ಬಡವರ ಹಸಿವು ತಣಿಸುವುದೇ ನಮ್ಮ ಗುರಿ. ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಲ್ಲಿ ಸಚಿವ ಮಂಕಾಳು ವೈದ್ಯರ ಹೇಳಿಕೆ. ಭಟ್ಕಳ ತಾಲೂಕಿನ ಜಾಲಿಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಆಜಾದ್ ನಗರದಲ್ಲಿ ನೂತನವಾಗಿ ಸ್ಥಾಪಿಸಲಾದ ಇಂದಿರಾ ಕ್ಯಾಂಟೀನ್ ಅನ್ನು ರಾಜ್ಯ ಸಚಿವ ಮಂಕಾಳ ವೈದ್ಯ ಅವರು ಉದ್ಘಾಟಿಸಿದರು.
ಒಂದು ಪಟ್ಟಣ ಇದರ ಒಂದು ಇಂದಿರಾ ಕ್ಯಾಂಟೀನ್ ಎನ್ನುವಂತಹ ಒಂದು ಹೊಸ ನೂತನ ಕಟ್ಟಡ ಉದ್ಘಾಟನೆ ಆಗಿದೆ. ಈ ವೇದಿಕೆಯ ಒಂದು ಉದ್ಘಾಟನೆ ಗಿಡಕ್ಕೆ ನೀರುಣಿಸುವುದರ ಮುಖೇನ ಈ ಕಾರ್ಯಕ್ರಮವನ್ನ ಮಾನ್ಯ ಸಚಿವರು ಹಾಗೂ ವೇದಿಕೆಯಲ್ಲಿದ್ದಂತಹ ಎಲ್ಲ ಅತಿಥಿ ಅಭ್ಯಾಗತರು ಕೂಡ ಈ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮೂಲಕ ಇವತ್ತಿನ ಸರ್ಕಾರದ ಘನ ಸರ್ಕಾರದ ಘನ ಯೋಜನೆಯಾದಂತಹ ಜಾಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಂತಹ ಇಂದಿರಾ ಕ್ಯಾಂಟೀನ್.
ಈ ಸಂದರ್ಭದಲ್ಲಿ ಸಚಿವರು ಕೇವಲ ಉದ್ಘಾಟನೆಗೆ ಸೀಮಿತರಾಗದೆ ಸ್ವತಃ ಸಾರ್ವಜನಿಕರಿಗೆ ಮಧ್ಯಾಹ್ನದ ಊಟವನ್ನು ಬಡಿಸಿ ತಾವು ಸಹ ಅದನ್ನು ಸ್ವೀಕರಿಸುವ ಮೂಲಕ ಜನಸಾಮಾನ್ಯರೊಂದಿಗೆ ಒಗ್ಗೂಡಿದರು.
ನೆರವೇರಿಸ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ಕೂಡ ಸಹಕರಿಸಬೇಕು.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವ ಮಂಕಾಳು ವೈದ್ಯ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಡವರ ಹಸಿವಿಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ನಂತಹ ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದೆ. ಯಾರೂ ಆಹಾರವಿಲ್ಲದೆ ಮಲಗಬಾರದು ಎಂಬ ಉದ್ದೇಶವೇ ನಮ್ಮ ಸರ್ಕಾರದ ಮೂಲ ಆಶಯ ಎಂದು ಅವರು ಹೇಳಿದರು. ಅವರು ತಮ್ಮ ಮಾತನ್ನು ಮುಂದುವರಿಸುತ್ತಾ, ನಾವು ಕೇವಲ ರಾಜಕೀಯ ಮಾಡುವುದಕ್ಕೆ ಮಾತ್ರ ಇಲ್ಲ, ಬಡವರ ಕಣ್ಣು ಒರೆಸುವ, ಅವರ ಬದುಕಿಗೆ ಆಸರೆಯನ್ನು ನೀಡುವ ಕೆಲಸ ಮಾಡುತ್ತಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳು ಜನರಲ್ಲಿ ವಿಶ್ವಾಸ ಮೂಡಿಸಿವೆ. ಈ ಗ್ಯಾರಂಟಿಗಳು ಕೇವಲ ಘೋಷಣೆಗಳಲ್ಲ, ಅವುಗಳ ಯಶಸ್ಸು ಇಂದು ನಾಡಿನ ಜನರು ಅನುಭವಿಸುತ್ತಿದ್ದಾರೆ ಎಂದು ಅವರು ಹೇಳಿದರು. ಇಂದಿರಾ ಕ್ಯಾಂಟೀನಿನಿಂದ ಕಾರ್ಮಿಕರು, ದಿನಗೂಲಿ ಕಾರ್ಮಿಕರು, ಬಡವರು ಮತ್ತು ನಿರ್ಗತಿಕರಿಗೆ ಕಡಿಮೆ ದರದಲ್ಲಿ ಪೌಷ್ಟಿಕ ಆಹಾರ ಲಭ್ಯವಾಗಲಿದ್ದು, ಇದು ಆಜಾದ್ ನಗರದ ಜನರಿಗೆ ದೊಡ್ಡ ಸಹಾಯವಾಗಲಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
23ರಲ್ಲಿ ತಾವೆಲ್ಲರೂ ಸೇರಿ ಇಡೀ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ನಮ್ಮನ್ನು ಆಯ್ಕೆ ಮಾಡಿದ್ರಿ, ಕಾಂಗ್ರೆಸ್ ಪಕ್ಷವನ್ನು ಆಯ್ಕೆ ಮಾಡಿದ್ರಿ. ಕಾಂಗ್ರೆಸ್ ಸರ್ಕಾರ ಬಂತು, 136 ಸೀಟ್ ಬಂದ್ರಿಂದ ಮತ್ ಪುನಃ ಪ್ರಾರಂಭ ಮಾಡಿ ಈಗ ಎಲ್ಲ ಕಡೆ. ಈಗ ನಾನು ಹೊನ್ನಾವರ ಮಾಡಿ ಬಂದೆ, ಮಂಕಿ ಮಾಡಿ ಬಂದೆ, ಭಟ್ಕಳದಲ್ಲಿ ಮೊದಲೇ ಇತ್ತು, ಈಗ ಇಲ್ಲಿ ಜಾಲಿಯಲ್ಲಿ ಮಾಡಿದ್ದೆ, ಮತ್ತೆ ಮುರುಡೇಶ್ವರನೂ ಆಗ್ತದೆ. ಇದು ಬಡವರ ಕಾರ್ಯಕ್ರಮ, ಸಾಮಾನ್ಯ ಜನರ ಕಾರ್ಯಕ್ರಮ. ಹಣ ಇದ್ದವರು ಹೋಟೆಲನ್ನು ಹುಡುಕ್ತಾರೆ. ಹೋಟೆಲ್ ಸಿಗದೆ ಅಲ್ಲ, ಇದ್ದದ್ರಲ್ಲಿ ಒಳ್ಳೆ ಹೋಟೆಲ್ ಯಾವ್ದದೆ, ಇನ್ನೂ ಒಳ್ಳೆ ಹೋಟೆಲ್ ಯಾವ್ದದೆ ಅಂತ ಹುಡುಕ್ತಾರೆ. ಬಡವರು ಹಾಗಾಗುದಿಲ್ಲ. ಎಲ್ಲಿ ಕಡಿಮೆ ರೇಟಲ್ಲಿ ತಿಂಡಿ ಸಿಗ್ತದೆ, ಎಲ್ಲಿ ಕಡಿಮೆ ರೇಟಲ್ಲಿ ಊಟ ಸಿಗ್ತದೆ, ನಮ್ಮ ಹತ್ರ ಹಣ ಇಲ್ಲ, ಹಸ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ ಅಂಥವರಿಗೆ ಇದು ಅವಕಾಶ ಮಾಡಿ ಕೊಟ್ಟದ್ದು ಬಡವರಿಗೋಸ್ಕರ. ಇದರ ಪ್ರಯೋಜನ ಇಲ್ಲಿ ಜನ ತಗೊಳ್ಬೇಕು. ಇಲ್ಲಿ ನಗರದವ್ರು ಮಾತ್ರ ಅಂದೇಳಿ ಅಲ್ಲ, ಭಟ್ಕಳದಿಂದ ಅಥವಾ ಬೇರೆ ಇಡೀ ರಾಜ್ಯದ ಯಾವ ಮೂಲೆಯಿಂದನೂ ಭಟ್ಕಳಕ್ಕೆ ಬಂದ್ರು ಅಂದ್ರೆ, ಈಗ ಜಾಲಿಗೆ ಬಂದ್ರು ಅಂದ್ರೆ ಇಲ್ಲಿ ಊಟ ಟೈಮ್ ಆದ್ರೆ ಊಟ ಮಾಡಿ ಹೋಗ್ಬೋದು, ತಿಂಡಿ ಟೈಮ್ ಅಲ್ಲಿ ತಿಂಡಿ ಮಾಡಿ ಹೋಗ್ಬೋದು. ನಾವು ಬೆಂಗಳೂರು ಹೋದ್ರೆ ಬೆಂಗಳೂರಲ್ಲೂ ಹಾಗೆ, ಆ ವಾರ್ಡಿಗೆ ಸೀಮಿತ ಅಲ್ಲ, ಆ ವಾರ್ಡಲ್ಲಿ ಒಂದೊಂದು ಇರಬೇಕು. ಅಲ್ಲಿ ಒಂದು ಏನು 10,000 ಜನ ಇರ್ತಾರೆ, ಅವ್ರಿಗೆ ಪ್ರಯೋಜನ ಆಗಲಿ, ಮತ್ತೆ ಹೊರಗಿಂದ ಬಂದವ್ರಿಗೂ ಆಗ್ಲಿ ಅನ್ನಲಿ. ಅಂದ್ರೆ ಇಂಥವರಿಗೆ ಅಂತ ಅಲ್ಲ, ಇಂಥ ಜಾಲಿ ಪಟ್ಟಣ ಪಂಚಾಯತ್ದವ್ರಿಗೆ ಮಾತ್ರ ಅನ್ನಲಿ ಅಲ್ಲ, ಯಾರು ಬೇಕಾದರೂ ಬಂದು ಇಲ್ಲಿ 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ ಕೊಡೋದು. ಇನ್ನೊಂದು ಕಡೆ ಯೋಚನೆ ಮಾಡಿದಾಗ ಇಡೀ ರಾಜ್ಯದಲ್ಲಿ 600 indira canteen ಇದೆ. ಹೆಚ್ಚು ಕಡಿಮೆ 10 ಜನಕ್ಕೆ ಉದ್ಯೋಗ ಆಗ್ತದೆ. ನಿರುದ್ಯೋಗಿಗಳಿಗೆ 10 ಜನಕ್ಕೆ, ಕಡಿಮೆ ಅಂದ್ರೆ 5, 6, 7, 8, ಬೇರೆ ಬೇರೆ ಕಡೆ ಜಾಸ್ತಿ ಇರ್ತದೆ. 10 ಜನ ಅಂತ ಹೇಳಿದ್ರು 6,000 ಜನಕ್ಕೆ ಉದ್ಯೋಗ ಆಯ್ತು. ಇಂದಿರಾ ಕ್ಯಾಂಟೀನಿಂದ ಬಡವರಿಗೆ ಊಟ, ಸಾಮಾನ್ಯ ಜನಕ್ಕೆ, ಬಡವರಿಗೆ. ಇಲ್ಲಾಂದ್ರೆ ಇಲ್ಲಿ ಮಾಡುವಂಥವ್ರು ಎಲ್ಲೋ ಬೇರೆ ಬೇರೆ ಕಡೆ ಹೋಗ್ಬೇಕಿತ್ತು, ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಿತ್ತು, ಅಲ್ಲಿ ಕೆಲಸ ಹುಡುಕ್ಬೇಕಿತ್ತು. ಇಲ್ಲೇ ಕೆಲಸ ಸಿಕ್ತು, ಹೆಚ್ಚು ಕಡಿಮೆ 10 ಜನಕ್ಕೆ ಕೆಲಸ ಸಿಕ್ತು. ಅಂದ್ರೆ ಒಂದ್ ಕಡೆ ನಿರುದ್ಯೋಗಿಗಳಿಗೆ ಉದ್ಯೋಗ, ಇನ್ನೊಂದ್ ಕಡೆ ಸಾಮಾನ್ಯ ಜನಕ್ಕೆ, ಬಡವರಿಗೆ ಆರೋಗ್ಯವಂತರಾಗಿರ್ಬೇಕು ಅಂತೇಳಿ ಒಳ್ಳೆ ಊಟ ತಿಂಡಿ ಕೊಡ್ತಾ ಇದ್ದೇವೆ. ನಮ್ಮ ಸರ್ಕಾರ, ನಮ್ಮ ಕೆಲಸ ಯಾರು ಹಸದಿರಬಾರ್ದು. ಹಾಗಾಗಿ 5 ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಎಲ್ಲರಿಗೂ ಗೊತ್ತಿದೆ, ಮನೆ ಮಾತಾಗ್ಬಿಟ್ಟಿದೆ ಅದು. ಮತ್ತೆ ನಾನು ಹೇಳಬೇಕು ಅನ್ನಲಿಲ್ಲ. ಅದರಲ್ಲೂ 5ರಲ್ಲೂ ಸಾಮಾನ್ಯ ಜನಕ್ಕೆ, ಬಡವರಿಗೆ ಅನುಕೂಲ ಆಗುವಂಥದ್ದು. 10 ಕಿಲೋ ಅಕ್ಕಿ ಇರ್ಬೋದು, ತಾಯಿಂದಿರಿಗೆ 2000 ರೂಪಾಯಿ ಅಕೌಂಟಿಗೆ ಹಾಕೋದಿರ್ಬೋದು. ಡಿಗ್ರಿ ಆಯಿತು ಅಂದ ತಕ್ಷಣ ಕೆಲಸ ಹುಡುಕ್ಲಿಕ್ಕೆ ಹೋಗ್ಬೇಕು, ಅವ್ರಿಗೆ ಇಲ್ಲಿಂದ ಬೆಂಗಳೂರು ಹೋಗ್ಲಿಕ್ಕೂ ಖರ್ಚಿಗೆ ಇರೋದಿಲ್ಲ ಆಗಿತ್ತು, ಅವ್ರಿಗೆ 3000 ರೂಪಾಯಿ ಕೊಡೋದು. 30ನೇ ತಾರೀಕು, ಇವತ್ತು 1ನೇ ತಾರೀಕು ಎಲ್ಲ ಲೈನ್ ಮೆನ್ ಕರೆಂಟ್ ಕಟ್ ಮಾಡ್ಲಿಕ್ಕೆ ಬರ್ತಿದ್ರು. ನೀವು ತುಂಬಲಿಲ್ಲ ಕರೆಂಟ್ ಕಟ್ ಮಾಡ್ತೇವೆ ನಾವು, ಇಲ್ಲ ಹಣ ತುಂಬಿ ಅಂತ. ಅದು ಇಲ್ಲ, ಫ್ರೀ ಕರೆಂಟ್, ಫ್ರೀ ಬಸ್. ಎಲ್ಲಾದ್ರೂ ಹೋಗ್ಬೇಕು ದೇವಸ್ಥಾನಕ್ಕೋ ಟೂರ್ಗೋ, ತಾಯಿಂದಿರೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಅದು ಫ್ರೀ. ಆ ರೀತಿ ಕಾಂಗ್ರೆಸ್ ಸರ್ಕಾರ ನಮ್ಮ ಆಡಳಿತದಲ್ಲಿ ಎಲ್ಲರೂ ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು, ಯಾರಿಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ ನಾವು.
ಕಾರ್ಯಕ್ರಮದಲ್ಲಿ ಸಚಿವ ಮಂಕಾಳು ವೈದ್ಯರನ್ನು ಜಾಲಿ ಪಟ್ಟಣ ಪಂಚಾಯತ್ ಹಾಗೂ ಸ್ಥಳೀಯ ಸಾರ್ವಜನಿಕರ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಕಷ್ಟದಲ್ಲಿರುವವರಿಗೆ ಕರಪಿಡಿದು ಮುನ್ನಡೆಸುವ ನಿಮ್ಮ ಪ್ರತಿ ಹೆಜ್ಜೆಯಲ್ಲಿಯೂ ಕೂಡ ಸತ್ಯದ ಅಭಿವ್ಯಕ್ತಿ. ಯುವ ಮನಸ್ಸುಗಳಿಗೆ ನೀವೇ ಸ್ಫೂರ್ತಿ, ನೀವೇ ಪ್ರೇರಣೆ. ನಿಮ್ಮ ಯೋಜನೆಗಳು ದೂರದೃಷ್ಟಿಯ ಕನ್ನಡಿ, ಪರಿಶ್ರಮ ಪ್ರಾಮಾಣಿಕತೆಯೇ ನಿಮ್ಮ ಗೆಲುವಿನ ಏಣಿ.
ಮುಖ್ಯವಾಗಿ ಸಚಿವರು ಜನರ ಮಧ್ಯೆ ನಿಂತು ಆಹಾರ ಬಡಿಸಿ ಅವರೊಂದಿಗೆ ಊಟ ಮಾಡಿದ ದೃಶ್ಯಗಳು ಕಾರ್ಯಕ್ರಮಕ್ಕೆ ವಿಶೇಷ ಅರ್ಥವನ್ನೇ ನೀಡಿತು ಎಂದರೆ ತಪ್ಪಿಲ್ಲ. ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಜಾಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಹಾಗೆಯೇ ಉಪಾಧ್ಯಕ್ಷರಾದ ಇಮ್ರಾನ್ ಲಂಕಾ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಈಶ್ವರ್ ಮೊಗೇರ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಮಂಜಪ್ಪ, ಸದಸ್ಯರಾದ ರಮೇಶ್ ನಾಯ್ಕ್, ಅಲ್ಲದೆ ಇತರ ಸದಸ್ಯರು ಮತ್ತು ಜಾಲಿ ಸಹಕಾರಿ ಸಂಘದ ಮಂಜಪ್ಪ ನಾಯ್ಕ್, ಊರ ನಾಗರಿಕರು ಹಾಗೆ ಇತರರು ಉಪಸ್ಥಿತರಿದ್ದರು. Karaavali Samaachaara news bureau.